ಹಾಯ್ ಎಲ್ರಿಗೂ, welcome to my channel. Hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಹಿತಕಿದ ಅವರೆ ಬೇಳೆ ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಫಸ್ಟು ಅರ್ಧ kg ಅಷ್ಟು ಹಿತಕಿದ ಅವರೆ ಬೇಳೆನ ಬಿಸಿನೀರಲ್ಲಿ ಬೇಯಿಸ್ಕೋಬೇಕು. ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಮೀಡಿಯಮ್ ಹದವರೆಗೂ ಬೇಯಿಸ್ಕೋಬೇಕು. ನಂತರ ಸ್ವಲ್ಪ ಕಡಲೆ ಬೀಜ ಮತ್ತು ಬಿಳಿ ಎಳ್ಳನ್ನು ಲೈಟಾಗಿ ಹುರಿದಿಟ್ಕೋಬೇಕು. ಮತ್ತು ಇದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಏನು ಅಂದರೆ, ಒಂದು 2ರಿಂದ 3 ಈರುಳ್ಳಿ, ಮತ್ತು ಕ್ಯಾರೆಟು, ಕೊತ್ತಂಬರಿ ಸೊಪ್ಪು, ಸಬ್ಬಕ್ಕಿ ಸೊಪ್ಪು, ಮತ್ತು ಪುದೀನ, ಕರಿಬೇವಿನ ಸೊಪ್ಪು, ತೆಂಗಿನಕಾಯಿ ಮತ್ತು ಕಡಲೆ ಬೀಜನ ಅರ್ಧಂಬರ್ಧ ರುಬ್ಬಿಟ್ಕೋಬೇಕು. ಮತ್ತು 1 kg ಅಷ್ಟು ಅಕ್ಕಿ ಹಸಿಟ್ಟನ್ನ ತೊಗೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ ಮತ್ತು ಸ್ವಲ್ಪ ಸೋಡಾ ಹಾಕಿ ಈ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಏನು ಕಟ್ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮತ್ತು ಬೇಯಿಸಿಟ್ಕೊಂಡಿರೋ ಅವರೆ ಬೇಳೆನ ಹಾಕಿ ಮಿಕ್ಸ್ ಮಾಡಬೇಕು. ಅದಕ್ಕೆ ಸಣ್ಣದಾಗಿ ಹಸಿಮೆಣ್ಸಿನ್ಕಾಯಿ ಕಟ್ ಮಾಡಿ ಇಟ್ಕೋಬೇಕು. ಮತ್ತು ಎಲ್ಲ ಥರ ಸೊಪ್ಪು, ಇದಕ್ಕೆ ನುಗ್ಗೆ ಸೊಪ್ಪು ಹಾಕಿದ್ರೂ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಮತ್ತು ಸೌತೆಕಾಯಿನೂ ಹಾಕ್ಬೋದು, ಸೌತೆಕಾಯಿ ಇರಲಿಲ್ಲ. ಸೊ ಇದನ್ನೆಲ್ಲ ಹಾಕಿ ಸ್ವಲ್ಪ ಬಿಸಿನೀರು ಹಾಕಿ ಚೆನ್ನಾಗಿ ಒಂದು ಚಪಾತಿ ಹದ ಬರೋ ಥರ ಕಲಸಿಟ್ಕೋಬೇಕು. ಸ್ವಲ್ಪ ಎಣ್ಣೆ ಹಾಕಿ ಕಲಸಿಟ್ಕೊಂಡ್ರೂ ಇನ್ನೂ ಮೆದುವಾಗಿ ಬರುತ್ತೆ. ಇದನ್ನು ಕಲಸಿಟ್ಕೊಂಡು ಒಂದು 5 ನಿಮಿಷ ಹಾಗೆ ಇಟ್ಟಿರಬೇಕು. ಮತ್ತು ಹೆಂಚು ಮೇಲೆ ಅಥವಾ ಎಣ್ಣೆ ಕವರ್ ಮೇಲೆ ನೀಟಾಗಿ ತಟ್ಕೊಂಡ್ರೆ ತುಂಬ ಸಣ್ಣಗೆ ಬರುತ್ತೆ. ಸೊ ನಾನು ಈಗ ಹೆಂಚನ್ನು ಯೂಸ್ ಮಾಡಿಕೊಂಡು 2 ಹೆಂಚಿಟ್ಕೊಂಡಿದ್ದೀನಿ. ಒಂದು ಹೆಂಚು ಮೇಲೆ ತಟ್ಕೊಂಡು ಇನ್ನೊಂದು ಹೆಂಚು ಮೇಲೆ ಹಾಕ್ತಾಯಿದ್ದೀನಿ. ಸೊ ನೀಟಾಗಿ ಅವರೆ ಬೇಳೆನ ಯೂಸ್ ಮಾಡಿಕೊಂಡು ಅಕ್ಕಿ ರೊಟ್ಟಿನ ಮಾಡಿದ್ದೀನಿ. ನೋಡಿ ಎಷ್ಟು ತೆಳ್ಳಗೆ ತಟ್ಟಿದ್ದೀನಿ ಅಂತೇಳಿದ್ರೆ ತುಂಬ ತೆಳ್ಳಗೆ ಚೆನ್ನಾಗಿರುತ್ತೆ ತಿನ್ನೋದು ಕೂಡ. ಮತ್ತು ಇದಕ್ಕೆ ಕಡಲೆ ಬೀಜ, ಒಣಗಿದ ಮೆಣಸಿನ್ಕಾಯಿ ಚಟ್ನಿ ಹಾಕಿ ಇದು ತಿನ್ನೋದಕ್ಕೆ ಸೂಪರಾಗಿರುತ್ತೆ. ನೋಡಿ, ಹೀಗೆ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಮತ್ತು ಯಾವ ಥರ ಕಂಟೆಂಟ್ ಬೇಕು ಅಂತ ಕಮೆಂಟ್ಸ್ ಮಾಡಿ. ನಾನು ಆದಷ್ಟು ನನ್ನ ಕಡೆಯಿಂದ ಟ್ರೈ ಮಾಡ್ತೀನಿ. Thanks for watching this video. ಹೀಗೆ ಸಪೋರ್ಟ್ ಮಾಡಿ.